ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಂಗಳೂರು ಅಂತಿದ್ದ ಹಾಗೆ ಹಿಂದಿನಿಂದಲೂ ಕೂಡ ಅತ್ಯಂತ ಸೂಕ್ಷ್ಮ ಪ್ರದೇಶ ಎನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ವಿ. ಇತ್ತೀಚೆಗೆ ಮಂಗಳೂರು ಸ್ವಲ್ಪ ಶಾಂತವಾಗಿತ್ತು, ಕೋಮು ಸೌಹಾರ್ದತೆ ಇತ್ತು, ಯಾವುದೇ ರೀತಿಯಾದಂಥ ಕೋಮು ಸಂಘರ್ಷ ಅಂಥದ್ದೇನೂ ಕೂಡ ಇರಲಿಲ್ಲ. ಆದರೆ ಇದೀಗ ಮತ್ತೊಮ್ಮೆ ಮಂಗಳೂರು ಉದ್ವಿಗ್ನ ಆಗಿದೆ. ಈ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಎನ್ನುವಂಥ ಆತಂಕ ಆ ಭಾಗದ ಜನರಿಗೆ ಶುರುವಾಗಿದೆ. ಬಂಧುಗಳೇ, ಹಿಂದೂ ಕಾರ್ಯಕರ್ತ ಹಾಗೆ ರೌಡಿ ಶೀಟರ್ ಕೂಡ ಆಗಿದ್ದಂತ ಸುಹಾಸ್ ಶೆಟ್ಟಿಯನ್ನ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಆ ಸಂದರ್ಭದಲ್ಲೇ ಒಂದಷ್ಟು ಮಂದಿ ಅಂದಾಜು ಮಾಡಿದ್ರು, ಈ ಕೊಲೆಗೆ ಮತ್ತೆ ಪ್ರತೀಕಾರ ಶುರುವಾಗುತ್ತೆ, ಮಂಗಳೂರಿನ ಪರಿಸ್ಥಿತಿ ಇನ್ನು ಬೇರೆ ಬೇರೆ ರೂಪವನ್ನು ಪಡೆಯುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಈಗ ಒಂದಷ್ಟು ಮಂದಿಯ ಅಂದಾಜಿನಂತೆ ಅಂಥದ್ದೇ ಒಂದು ವಾತಾವರಣ ಇದೀಗ ಆ ಭಾಗದಲ್ಲಿ ಸೃಷ್ಟಿಯಾಗಿದೆ. ಪ್ರತೀಕಾರದ ರೂಪ ಎನ್ನುವಂತೆ ಇದೀಗ ಮಂಗಳೂರಿನಲ್ಲಿ 3 ಕಡೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಯುವಕರ ಮೇಲೆ ಚಾಕುವಿನಿಂದ ದಾಳಿ ಮಾಡಲಾಗಿದೆ. ಹಾಗೆ ಉಡುಪಿಯಲ್ಲಿ ಓರ್ವ ಯುವಕನ ಮೇಲೆ ಚಾಕುವಿನಿಂದ ದಾಳಿಯನ್ನ ಮಾಡಲಾಗಿದೆ. ಸದ್ಯ ಹಾಗಾದ್ರೆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದ ವಿವರವನ್ನ ಗಮನಿಸೋಣ. ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಹೀಗಾಗಿ ಶಾರ್ಟ್ ಆಗಿ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಹಿಂದಿನಿಂದ ಶುರು ಮಾಡ್ಕೊಳ್ಳೋದಾದ್ರೆ 2022ರ ಸಂದರ್ಭ. ಆಗ PraveeN nettaru ಅತ್ಯಂತ ಭೀಕರವಾಗಿ ಹತ್ಯೆ ಮಾಡಲಾಗಿತ್ತು. ಆ ಹತ್ಯೆಯಾಗೊಂದು 2-3 ದಿನ ಆಗಿರ್ಲಿಲ್ಲ. ಅದಾದ ಬಳಿಕ ಫಾಜಿಲ್ ಎನ್ನುವಂತ ಮುಸ್ಲಿಂ ಸಮುದಾಯದ ಯುವಕನನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆಯಲಾಯಿತು. ಆಗ ಅರೆಸ್ಟ್ ಆಗಿದ್ದು ಇದೇ ಸುಹಾಸ್ ಶೆಟ್ಟಿ ಮತ್ತೆ ಸಹಚರರು. ಆ ಪ್ರಕರಣದಲ್ಲಿ ಸುಹಾಸ್ ಶೆಟ್ಟಿ A1 ಆರೋಪಿ. ಹೆಚ್ಚು ಕಡಿಮೆ 2 ವರ್ಷಗಳ ಕಾಲ ಸುಹಾಸ್ ಶೆಟ್ಟಿ ಜೈಲಿನಲ್ಲಿದ್ದು, ಅದಾದ ಬಳಿಕ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ರು. ಹೆಚ್ಚು ಕಡಿಮೆ 1 ವರ್ಷ ಆಗಿತ್ತು. ಇದೇ ಸುಹಾಸ್ ಶೆಟ್ಟಿಯ ವಿರುದ್ಧ ಕೇವಲ ಒಂದು ಕೊಲೆ ಪ್ರಕರಣ ಮಾತ್ರ ಅಲ್ಲ, 2 ಕೊಲೆ ಪ್ರಕರಣ, ಇನ್ನುಳಿದಂತೆ ಇನ್ನೊಂದು 3 ಪ್ರಕರಣ, ಒಟ್ಟಾರೆಯಾಗಿ 5 ಪ್ರಕರಣಗಳಿತ್ತು. ಆ ಕಾರಣಕ್ಕಾಗಿ ರೌಡಿ ಶೀಟರ್ ಅನ್ನು ಕೂಡ ಓಪನ್ ಮಾಡಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಸುಹಾಸ್ ಶೆಟ್ಟಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರಂತೆ. ಯಾವಾಗ ಏನು ಬೇಕಾದರೂ ಆಗಬಹುದು, ಹುಷಾರ್ನಲ್ಲಿ ಇರಬೇಕು ಎನ್ನುವ ರೀತಿಯಲ್ಲಿ. ಈ ಮಾರ್ಚ್ 31ನೇ ತಾರೀಕು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ಗಳನ್ನು ಕೂಡ ಹಾಕಲಾಗಿತ್ತು. ಅದೇನಪ್ಪ ಅಂದ್ರೆ, ನಾವು ರಿವೆಂಜ್ ಅನ್ನ ತೀರಿಸ್ಕೊಳ್ತೇವೆ ಸುಹಾಸ್ ಶೆಟ್ಟಿಯ ವಿರುದ್ಧ ಎನ್ನುವ ರೀತಿಯಲ್ಲಿ. ಆಗಲೂ ಕೂಡ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಳ್ಳಿಲ್ಲ ಅಥವಾ ಯಾರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ ಅಂತ ಕಾಣುತ್ತೆ. ಅವತ್ತೇ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಂಡಿದ್ರೆ ಇವತ್ತು ಇನ್ನೊಂದು ಪ್ರಾಣ ಹೋಗೋದನ್ನ ತಪ್ಪಿಸಬಹುದಿತ್ತು ಅನ್ಸುತ್ತೆ. ಅಥವಾ ಈ ಪ್ರತೀಕಾರದ ಸರಣಿ ಇದೆ ನೋಡಿ, ಇದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಒಬ್ರು ಕೊಲೆಗೆ ಇನ್ನೊಬ್ರು, ಇನ್ನೊಬ್ರಾದ್ಮೇಲೆ ಮತ್ತೊಬ್ರು, ಇದು ಹೀಗೆ ಮುಂದುವರಿತಾ ಹೋಗಿಬಿಟ್ರೆ ಮಂಗಳೂರಿನ ಪರಿಸ್ಥಿತಿ ಎಲ್ಲಿಗೂ ಹೋಗಿ ತಲುಪಿ ಬಿಡುತ್ತೆ. ಅವತ್ತೇ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಂಡಿದ್ದರೆ ಅದನ್ನ ತಪ್ಪಿಸುವಂತ ಎಲ್ಲ ಅವಕಾಶವೂ ಕೂಡ ಇತ್ತು. ಆದ್ರೆ ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆ ಇತ್ತೀಚೆಗೆ ಎಲ್ಲಿವರೆಗೆ ಬಂದು ತಲುಪಿದೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಉತ್ತರ ಭಾರತ ಒಂದಷ್ಟು ರಾಜ್ಯಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಅಲ್ಲಿ ಹಾಗಾಗುತ್ತಂತೆ ಹೀಗಾಗುತ್ತೆ ಅಂತ ಹೇಳಿ. ಆದ್ರೆ ನಮ್ಮ ದುರ್ದೈವ ಅಥವಾ ದುರಂತ ಈಗ ನಮ್ಮ ರಾಜ್ಯದಲ್ಲಿ ಅಂಥದ್ದೇ ವಾತಾವರಣ ಅಥವಾ ಅಂಥದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ನಮ್ಮ ಕಾನೂನಿನ ಬಗ್ಗೆ ಯಾರಿಗೂ ಕೂಡ ಸಣ್ಣ ಆತಂಕ, ಭಯ ಸ್ವಲ್ಪವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಈಗ ಸುಹಾಸ್ ಶೆಟ್ಟಿ ವಿಚಾರಕ್ಕೆ ಮತ್ತೊಮ್ಮೆ ಬರೋದಾದ್ರೆ, ಈ ರೀತಿಯಾಗಿ ಸುಹಾಸ್ ಶೆಟ್ಟಿ ಜೀವಕ್ಕೂ ಅಥವಾ ಪ್ರಾಣಕ್ಕೂ ಕೂಡ ಅಪಾಯ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಹೀಗಿರುವಾಗಲೇ ನಿನ್ನೆ ರಾತ್ರಿ 8:27 ಸುಮಾರಿಗೆ ತನ್ನ ಸಹಚರರ ಜೊತೆಗೆ ಇನೋವಾ ಕಾರ್ನಲ್ಲಿ ಬರುವಂತ ಸಂದರ್ಭದಲ್ಲಿ ಈ ಮೀನಿನ ಟೆಂಪೋ ಹಾಗೆ ಮತ್ತೊಂದು ಸ್ವಿಫ್ಟ್ ಕಾರ್ನಲ್ಲಿ ಒಂದಷ್ಟು ಜನ ಫಾಲೋ ಮಾಡ್ಕೊಂಡು ಬರ್ತಾರೆ. ಬಜ್ಪೆಯ ಕಿನ್ನಿ ಪದವು ಎನ್ನುವಂಥ ಭಾಗಕ್ಕೆ ಬರ್ತಾ ಇದ್ದ ಹಾಗೆ, ಅದು ನಿರ್ಜನ ಪ್ರದೇಶ ಅಲ್ಲ, ಜನನಿಬಿಡ ಪ್ರದೇಶ, ಸುತ್ತಮುತ್ತ ಬೇಕಾದಷ್ಟು ಜನ ಓಡಾಡುವಂತಹ ಪ್ರದೇಶ. ಆ ಪ್ರದೇಶದಲ್ಲೇ ಟೆಂಪೋ ಕಾರಿನ ಮೂಲಕ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಸಿ ಇನೋವಾ ಕಾರಲ್ಲೇ ಸ್ಟಾಪ್ ಆಗುವ ಹಾಗೆ ಮಾಡಿ ಸುಹಾಸ್ ಶೆಟ್ಟಿ ಕೆಳಗಿಳಿಯುವಂತೆ ಮಾಡಿ, ಅದಾದ ಬಳಿಕ ಸುಹಾಸ್ ಶೆಟ್ಟಿಯನ್ನು ಅಟ್ಟಾಡಿಸ್ಕೊಂಡು ಹೋಗಿ 11 ಬಾರಿ ಚುಚ್ಚಿ ಅಥವಾ ಮಾರಕಾಸ್ತ್ರಗಳಲ್ಲಿ ಕೊಚ್ಚಿ ಸುಹಾಸ್ ಶೆಟ್ಟಿಯ ಪ್ರಾಣವನ್ನು ತೆಗೆದುಬಿಟ್ಟಿದ್ದಾರೆ. ಸುತ್ತಮುತ್ತ ಇದ್ದಂಥವ್ರು ಯಾರು ಕೂಡ ಸಹಾಯಕ್ಕೆ ಬರಲಿಲ್ಲ ಅಥವಾ ತೀರಾ ತಲೆ ಕೆಡಿಸ್ಕೊಳ್ಳೋಕ್ಕೂ ಕೂಡ ಹೋಗಲಿಲ್ಲ. ಇದು ನಮ್ಮ ದೇಶದ ವ್ಯವಸ್ಥೆ ನೋಡಿ. ಅದು ಜನ ಓಡಾಡುವಂಥ ಪ್ರದೇಶ, ಎಲ್ಲ ಕಡೆಗಳಲ್ಲೂ ಕೂಡ ಒಂದಷ್ಟು ಚಟುವಟಿಕೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ರಾತ್ರಿ ತುಂಬ ಸಮಯವೂ ಕೂಡ ಆಗಿಲ್ಲ, ಆಗಿದ್ದು 8:27 ಅಷ್ಟೇ. ಈ ಮೂಲಕ ಕೆಲವೇ ದಿನಗಳ ಅಂತರದಲ್ಲಿ ಎರಡೆರಡು ಇಂತಹ ಪ್ರಕರಣಗಳಿಗೆ ಮಂಗಳೂರು ಭಾಗ ಸಾಕ್ಷಿ ಆಯಿತು. ಮೊನ್ನೆ ತಾನೇ ಗಮನಿಸಿದ್ವಿ, ಮಂಗಳೂರಿನ ಕುಡುಪು ಭಾಗದಲ್ಲಿ ಕ್ರಿಕೆಟ್ ಗ್ರೌಂಡ್ ಒಂದರಲ್ಲಿ ಅಶ್ರಫ್ ಎನ್ನುವಂಥ ಯುವಕ ಬರ್ತಾ ಇದ್ದ ಹಾಗೆ ಬಡ್ದು ಹೊಡೆದು ಆತನ ಪ್ರಾಣವನ್ನು ತೆಗೆದು ಬಿಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಇದೀಗ ಇಂಥದ್ದೊಂದು ಘಟನೆ ನಡೆದು ಹೋಗಿ ಬಿಟ್ಟಿದೆ. ಸುಹಾಸ್ ಶೆಟ್ಟಿಯ ಪ್ರಾಣವನ್ನ ತೆಗೆಯಲಾಗಿದೆ. ಆದರೆ ಇಲ್ಲಿಯವರೆಗೂ ಕೂಡ ಆ ಕೊಲೆಗಾರರಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಸುಳಿವು ಸಿಕ್ಕಿಲ್ಲ ಅಥವಾ ಕೊಲೆಗಾರರನ್ನ ಬಂಧಿಸುವಂತಹ ಆ ಪ್ರಕ್ರಿಯೆ ಅಂಥದ್ದೇನೂ ಕೂಡ ಆಗಿಲ್ಲ. ನೋಡೋಣ ನಾಳೆ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿಯವರೆಗೂ ಕೂಡ ಆಗಿಲ್ಲ. ಇನ್ನು ಅವರು ಓಡ್ ಹೋಗ್ತಿರುವಂಥ ಒಂದಷ್ಟು ದೃಶ್ಯ ಅಂಥದ್ದೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಸ್ವಿಫ್ಟ್ ಕಾರ್ನಲ್ಲಿ ಆರಾಮಾಗಿ ಅವರಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಅಥವಾ ಇನ್ನೇನೋ ಆಗಿಬಿಡುತ್ತೆ ಯಾವ ಆತಂಕವೂ ಕೂಡ ಅವರಲ್ಲಿ ಇದ್ದ ಹಾಗೆ ಕಂಡು ಬರಲಿಲ್ಲ. ಇಷ್ಟೆಲ್ಲ ಆಯಿತು. ಅದಾದ ಬಳಿಕ ರಾಜಕೀಯ ನಾಯಕರು ಕೂಡ ಎಂಟ್ರಿ ಕೊಟ್ಟರು, ತಮಗೆ ತೋಚಿದ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆದಷ್ಟು ಈ ಪರಿಸ್ಥಿತಿನ ತಿಳಿಗೊಳಿಸುವಂಥ ಪ್ರಯತ್ನ ಅಂಥದ್ದೇನು ಕೂಡ ಆಗ್ತಾ ಇಲ್ಲ. ಆದಷ್ಟು ಪ್ರಚೋದನೆಯನ್ನು ಕೊಡುವಂತಹ ಕೆಲಸ, ಇನ್ನೊಂದು ಪ್ರತೀಕಾರಕ್ಕೆ ವೇದಿಕೆಯನ್ನು ನಿರ್ಮಾಣ ಮಾಡುವಂಥ ಕೆಲಸ, ಅದರಿಂದ ಇನ್ನೇನೋ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವಂಥ ಕೆಲಸ, ತಮ್ಮ ಸ್ವಾರ್ಥವನ್ನು ಸಾಧಿಸುವಂಥ ಕೆಲಸ ಅಂಥದ್ದೆಲ್ಲವನ್ನು ಕೂಡ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳ ಕುತಂತ್ರ ಮತ್ತೊಂದು ಮಗದೊಂದು ಜನಸಾಮಾನ್ಯರಿಗೆ ಅರ್ಥ ಆದಾಗ ಮಾತ್ರ ಇಂಥದ್ದೆಲ್ಲವೂ ಕೂಡ ನಿಲ್ಲುತ್ತೆ. ಆದರೆ ನಮ್ಮ ಜನಸಾಮಾನ್ಯರಿಗೆ ಸದ್ಯಕ್ಕಂತೂ ಇದು ಅರ್ಥ ಆಗೋದಿಲ್ಲ. ಇದು ಯಾವ ಧರ್ಮದವ್ರು ಬೇಕಾದ್ರೂ ಆಗಿರ್ಬೋದು, ಹಿಂದೂನೋ ಮುಸ್ಲಿಮೋ ಮತ್ತೊಂದು ಮಗದೊಂದು ಅಥವಾ ಯಾವ ಪಕ್ಷಕ್ಕೆ ಸೇರಿದೋದು ಬೇಕಾದ್ರೂ ಆಗಿರ್ಬೋದು, ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಈ ರಾಜಕಾರಣಿಗಳ ದಾಳಕ್ಕೆ ಇವರು ಬಲಿಯಾಗ್ತಿದ್ದಾರೆ ಅಥವಾ ಅವರು ಕುತಂತ್ರಕ್ಕೆ ಬಲಿಯಾಗ್ತಿದ್ದಾರೆ, ಇದನ್ನು ಯಾರು ಕೂಡ ಅರ್ಥ ಮಾಡ್ಕೊಳ್ತಿಲ್ಲ. ಈಗಲೂ ಕೂಡ ರಾಜಕೀಯ ನಾಯಕರು ಓಡೋಡ್ ಬರ್ತಿದ್ದಾರೆ, ಎದೆ ಒಪ್ಪಿಸ್ಕೊಂಡು ಮನಸ್ಸಿಗೆ ಬಂದ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ. ಅವನ್ನ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಷ್ಟೆಲ್ಲ ಆಯ್ತಾ? ಎಲ್ಲರೂ ಅಂದ್ಕೊಂಡಿದ್ರು ಪ್ರತೀಕಾರ ಒಂದಷ್ಟು ಅದಕ್ಕೆ ಸಂಬಂಧಪಟ್ಟಂತ ಬೆಳವಣಿಗೆ ಆಗಬಹುದು ಅಂತ ಹೇಳಿ, ಈಗ ಹಾಗೆ ಆಗ್ತಾ ಇದೆ. ಮಂಗಳೂರಿನಲ್ಲಿ ಮೂವರಿಗೆ, ಕೊಂಚಾಡಿ ಎನ್ನುವಂಥ ಭಾಗದಲ್ಲಿ ಇರ್ಷಾದ್ ಎನ್ನುವಂಥ ಯುವಕನಿಗೆ ಚಾಕುವನ್ನು ಇರಿಯಲಾಗಿದೆ. ಮನೆಗೆ ಓಡ್ ಹೋಗಿ ಆತ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ಪಟ್ಟಿದ್ದಾನೆ. ಹೀಗಾಗಿ ಪ್ರಾಣಕ್ಕೆ ತೀರಾ ಅಪಾಯ ಆಗಿಲ್ಲ. ಹಾಗೆ ಇನ್ನೊಂದು ಭಾಗದಲ್ಲಿ ಉಳ್ಳಾಲದಲ್ಲಿ ಈ ಕುಂಟಿಕಾನ ಎನ್ನುವಂಥ ಭಾಗಕ್ಕೆ ಸೇರಿದಂಥ ಮೀನು ವ್ಯಾಪಾರಿ ಲಕ್ಮನ್ ಎನ್ನುವಂಥ ವ್ಯಕ್ತಿಗೆ ಚಾಕುವನ್ನು ಇರಿಯಲಾಗಿದೆ. ಲುಕ್ಮನ್ ಎನ್ನುವಂಥ ವ್ಯಕ್ತಿಗೆ ಅಲ್ಲಿ ಮೀನನ್ನ ಮಾರುವಂಥ ಮಹಿಳೆಯೊಬ್ಬರು, ಹಿಂದೂ ಸಮುದಾಯಕ್ಕೆ ಸೇರಿದಂಥ ಮಹಿಳೆಯೊಬ್ಬರು ಬೊಬ್ಬೆ ಹೊಡೆದಂಥ ಕಾರಣಕ್ಕಾಗಿ ಆತನ ಪ್ರಾಣ ಉಳಿದಿದೆ. ಇಲ್ಲ ಅಂತ ಆಗಿದ್ರೆ ಇನ್ನೊಂದು ಅಂಥದ್ದೇ ಪ್ರಕರಣ ದಾಖಲಾಗ್ತಿತ್ತು ಅಂತ ಕಾಣುತ್ತೆ. ಹಾಗೆ ಕಣ್ಣೂರು ಭಾಗದಲ್ಲಿ ಇರ್ಷಾದ್ ಎನ್ನುವಂಥ ವ್ಯಕ್ತಿಗೆ ಅಲ್ಲೂ ಕೂಡ ಚಾಕುವನ್ನ ಇರಿಯಲಾಗಿದೆ. ಈ ರೀತಿಯಾಗಿ ಒಟ್ಟು 3 ಕಡೆಯಲ್ಲಿ ಮಂಗಳೂರಿನಲ್ಲಿ, ಹಾಗೆ ಉಡುಪಿಯಲ್ಲಿ ಓರ್ವ ಯುವಕನಿಗೆ ಚಾಕುವಲ್ಲಿ ಇರಿಯುವಂತಹ ಪ್ರಯತ್ನ ಅಂಥದ್ದು ಕೂಡ ಆಗಿದೆ. ಇದು ಹೀಗೆ ಹೋಗ್ತಾ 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 ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನು ನಮ್ಮ ಕಾನೂನು ಸುವ್ಯವಸ್ಥೆ ಬಗ್ಗೆ ಅದು ಎಷ್ಟೇ ಮಾತಾಡಿದ್ರೂ ಕೂಡ ಇಂಥದ್ದು ಮಾತ್ರ ನಿಲ್ಲುತ್ತಾ ಇಲ್ಲ. ಮತ್ತೆ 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 ರಿಪೀಟ್ ಆಗ್ತಾ ಇದೆ. ಬರ್ತಾರೆ ರಾಜಕಾರಣಿಗಳು, ನಾವು ಕಠಿಣ ಕ್ರಮ ತಗೊಳ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿ ಭಾಷಣ ಬಿಗಿಯುವಂಥ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಮತ್ತೆ ಇದೆಲ್ಲವೂ ಕೂಡ ರಿಪೀಟ್ ಆಗೋದಿಕ್ಕೆ ಶುರುವಾಗುತ್ತೆ. ಇನ್ನಾದರೂ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು. ಆ ಧರ್ಮದ ಅಫೀಮನ್ನ ತಲೆಗೆ ಹಚ್ಕೊಳ್ಳೋದು, ಇನ್ನೊಂದು ಧರ್ಮದವರನ್ನ ದ್ವೇಷಿಸೋದು, ಮತ್ತೊಂದು ಮಗದೊಂದು, ಇದನ್ನು ನಾನು ಪ್ರತಿ ಧರ್ಮದವರಿಗೂ ಕೂಡ ಹೇಳ್ತಿರುವಂಥ ವಿಚಾರ, ಯಾವುದೋ ಒಂದು ಧರ್ಮಕ್ಕೆ ಸೀಮಿತವಾಗಿ ಅಲ್ಲ. ನೋಡಿ, ಮೊದಲು PraveeN nettaru ಭೀಕರವಾದಂಥ ಹತ್ಯೆ ಆಗುತ್ತೆ. ಇವತ್ತಿಗೂ ಕೂಡ ಆ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಪರಿಹಾರನೋ ಮತ್ತೊಂದು ಮಗದೊಂದು ಏನು ದುಡ್ಡು ಬೇಕಾದರೂ ಬಂದಿರಬಹುದು, ಆದರೆ ಹೋದಂಥ ಜೀವವನ್ನು ವಾಪಸ್ ತಗೊಂಡು ಬರೋಕೆ ಸಾಧ್ಯ ಆಗೋದಿಲ್ವಲ್ಲ. ಅದಾದ ಬಳಿಕ ಮೊಹಮ್ಮದ್ ಫಾಜಿಲ್ ಎನ್ನುವಂಥ ಯುವಕನ ಪ್ರಾಣ ಹೊಟ್ಟೋಗ್ಬಿಡುತ್ತೆ. ಅದು ಕೂಡ ಪ್ರತೀಕಾರದ ಹತ್ಯೆ. ಆತನ ಪ್ರಾಣವನ್ನು ವಾಪಸ್ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಎರಡಾಯ್ತು, ಅಲ್ಲಿಗಾದ್ರೂ ನಿಲ್ಲುತ್ತೆ ಎನ್ನುವಂಥ ನಿರೀಕ್ಷೆ ಇತ್ತು. ಇದೀಗ ಫಾಜಿಲ್ ಹತ್ಯೆಯ A1 ಆರೋಪಿ ಸುಹಾಸ್ ಶೆಟ್ಟಿಯ ಪ್ರಾಣವನ್ನು ಕೂಡ ತೆಗೆಯಲಾಗಿದೆ. ಈ ರೀತಿಯಾಗಿ ಆ ಪ್ರತೀಕಾರ ಮುಂದುವರಿತಾ ಇದೆ. 3 ಹೆಣ ಬಿದ್ದಂಗಾಯ್ತು, ಅದು ಕೂಡ ಕೆಲವೇ ಕೆಲವು ವರ್ಷಗಳ ಅಂತರದಲ್ಲಿ. ಇದನ್ನು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆದಷ್ಟು ಇದನ್ನ ತಿಳಿಗೊಳಿಸುವಂತಹ ಪ್ರಯತ್ನ, ಅಥವಾ ಮಂಗಳೂರು ಭಾಗವನ್ನ ಮತ್ತೆ ಹಿಂದೆ ಹೇಗಿತ್ತು ವಾತಾವರಣ ಅದನ್ನು ಅದೇ ರೀತಿಯಂಥ ವಾತಾವರಣ ನಿರ್ಮಾಣ ಮಾಡಿಸುವಂಥ ಪ್ರಯತ್ನವನ್ನ ಪಡಬೇಕು. ದಯವಿಟ್ಟು ಯಾರು ಕೂಡ ರಾಜಕಾರಣಿಗಳ ಮಾತಿಗೆ ಪ್ರಚೋದನೆಗೆ ಒಳಗಾಗೋದಕ್ಕೆ ಹೋಗಬೇಡಿ. ಅವ್ರ ಮಕ್ಕಳು ಯಾರು ಕೂಡ ಬೀದಿಗಿಳಿಯೋದಿಲ್ಲ. ಅವ್ರು ಫಾರಿನಲ್ಲಿ ಒಳ್ಳೆ ಎಜುಕೇಶನ್ ಪಡ್ಕೊಳ್ತಿರ್ತಾರೆ, ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಓದ್ತಾ ಇರ್ತಾರೆ. ಅವ್ರ ಮಕ್ಕಳು ಯಾರು ಕೂಡ ತಲವಾರು ಹಿಡಿಯೋದಿಲ್ಲ, ರಸ್ತೆಗಿಳಿಯೋದಿಲ್ಲ, ಇನ್ನೊಂದು ಧರ್ಮದವರ ಮೇಲೆ ಹೋರಾಟವನ್ನ ಮಾಡೋದಿಲ್ಲ. ಅಥವಾ ಹಿಂದೂ ಧರ್ಮದ ಪರವಾಗಿಯೋ ಮುಸ್ಲಿಂ ಧರ್ಮದ ಪರವಾಗಿಯೋ ಅವರು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತೇಳಿ ರಸ್ತೆಗೆ ಇಳಿದು ಯಾವತ್ತೂ ಕೂಡ ಪ್ರಾಣವನ್ನ ತೆಗೆದುಕೊಳ್ಳೋದಿಲ್ಲ ಅಥವಾ ಬಲಿ ಆಗೋದಿಲ್ಲ. ಅವರೆಲ್ಲರೂ ಕೂಡ ಆರಾಮಾಗಿರ್ತಾರೆ, ಆರಾಮಾಗಿ ರಾಜಕಾರಣಕ್ಕೆ ಬರ್ತಾರೆ, ಒಳ್ಳೆ ಅಧಿಕಾರವನ್ನ ಅನುಭವಿಸ್ತಾರೆ. ಅವರ ಪ್ರಚೋದನೆಯ ಮಾತುಗಳಿಗೆ ನೀವು ದಯವಿಟ್ಟು ಬಲಿಯಾಗೋದಿಕ್ಕೆ ಹೋಗಬೇಡಿ. ಮಂಗಳೂರು ಇತ್ತೀಚೆಗೆ ಬಹಳ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ, ಉದ್ಯೋಗ ಸೃಷ್ಟಿ ಆಗ್ತಾ ಇದೆ, ಹೊಸ ಹೊಸ ಕಂಪನಿಗಳು ಬರ್ತಾ ಇದೆ, ಹೂಡಿಕೆಯೂ ಕೂಡ ಬರ್ತಾ ಇದೆ. ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಎತ್ತಾಕೊಳ್ಳುವಂಥ ಕೆಲಸವನ್ನ ಮಾಡಬೇಡಿ. ಕೋಮು ಸಂಘರ್ಷ ಉಂಟಾದಂಥ ಭಾಗಕ್ಕೆ ಅಥವಾ ಹೆಚ್ಚೆಚ್ಚು ಗಲಾಟೆ ಆದಂಥ ಭಾಗಕ್ಕೆ, ಸೂಕ್ಷ್ಮ ಪ್ರದೇಶ ಅಂತ ಕರೆಸಿಕೊಳ್ಳುವಂಥ ಭಾಗಕ್ಕೆ ಹೆಚ್ಚಿನ ಹೂಡಿಕೆ ಬರೋದಿಲ್ಲ. ಕಂಪನಿಗಳಿದ್ದವೂ ಕೂಡ ಕ್ಲೋಸ್ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ, ಹೊಸ ಉದ್ಯೋಗ ಸೃಷ್ಟಿ ಆಗೋದಿಲ್ಲ, ನಮ್ಮ ಬದುಕೇ ಅದರಿಂದ ಸರ್ವನಾಶ ಆಗುತ್ತೆ. ದಯವಿಟ್ಟು ಇದೆಲ್ಲವನ್ನೂ ಕೂಡ ಅರ್ಥ ಮಾಡ್ಕೊಳ್ಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.